ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗೋಧಿ ನುಚ್ಚಿನ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಬೆಳಗ್ಗೆ ತಿಂಡಿಗೆ ಗುರುವಾರ ಆಗಿರೋದ್ರಿಂದ ಮಾಮೂಲಿ ಉಪ್ಪಿಟ್ಟು ಯಾವಾಗಲೂ ಮಾಡ್ಕೊತಿರ್ತೀವಲ್ಲ, ಅದಕ್ಕೆ ಇವತ್ತು ಗೋಧಿ ನುಚ್ಚಿನ ಉಪ್ಪಿಟ್ಟು ಮಾಡೋಣ ಅಂತ ಸಾಸಿವೆ ಮತ್ತು ಜೀರಿಗೆ ತೊಗೊಂಡಿದ್ದೀನಿ, ಟೊಮೊಟೊ ಮತ್ತು ಒಂದು 3 ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಕರಿಬೇವು ಸಹ ತೊಗೊಂಡಿದ್ದೀನಿ. ತರಕಾರಿ ಕ್ಯಾರೆಟು ಮತ್ತು ಆಲೂಗೆಡ್ಡೆ, ಹುಳ್ಳಿಕಾಯಿ ಇತ್ತು. ಎಲ್ಲರೂ ಒಂದು ಸ್ವಲ್ಪ ಒಂದೆರಡು ಹುಳ್ಳಿಕಾಯಿ, ಒಂದು ಗೆಡ್ಡೆ, ಒಂದು ಕ್ಯಾರೆಟು ಮತ್ತು ಒಂದು ಆಲೂಗೆಡ್ಡೆನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಗೆ. ಈ ಕಡೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು ಈ ತಿಂಡಿಗೆ, ಉಪ್ಪಿಟ್ಟಿಗೆಲ್ಲ ಜಾಸ್ತಿನೇ ಬೇಕಲ್ವ. ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಬಿಟ್ಕೊಂಡು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಫ್ರೈ ಆದ ನಂತರ ಸಾಸಿವೆ ಮತ್ತು ಜೀರಿಗೆ ತೊಗೊಂಡಿದ್ದೀನಲ್ಲ, ಅದನ್ನು ಸಹ ಹಾಕ್ಕೊಂಡು ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಹಸಿಮೆಣ್ಸಿನ್ಕಾಯಿ ಎಣ್ಣೆ ಒಳಗೆ ಹಾಕಿದ್ರೆ ಅಷ್ಟು ಖಾರ ಅನಿಸಲ್ಲ, ಅದಕ್ಕೋಸ್ಕರ ಎಣ್ಣೆ ಒಳಗೆ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನೂ ಸಹ ಹಾಕ್ಕೊಂಡಿದ್ದೀನಿ. ತರಕಾರಿ ಹಾಕ್ದಲ್ಲೂ ಸಹ ಈರುಳ್ಳಿ ಟೊಮೊಟೊ ಹಾಕಿ ಮಾಡ್ಕೊಳ್ಬೋದು. ಇಲ್ಲಿ ತರಕಾರಿ ಇತ್ತು, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ತರಕಾರಿ ಹಾಕಿದ್ರು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ತರಕಾರಿ ಇತ್ತಲ್ವ, ಹಸಿ ಬಟಾಣಿ ಎಲ್ಲ ಹಾಕಿದ್ರು ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಇರಲಿಲ್ಲ ಇಲ್ಲಿ, ನೆನೆಸಿರಲಿಲ್ಲ ಒಣಗಿರೋ ಬಟಾಣಿ, ಅದಕ್ಕೋಸ್ಕರ ಇಲ್ಲಿ ತರಕಾರಿನೂ ಸಹ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ನುಚ್ಚಿನ ಉಪ್ಪಿಟ್ಟು ಮತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ಮನೇಲಿ ರೈಸ್ ಐಟಮ್ ತಿನ್ನಲ್ಲ, ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡ್ಕೊಳ್ತಿರ್ತೀವಿ ಮಾಮೂಲಿ ಯಾವಾಗಲೂ ಅಂತೇಳಿ ಗೋಧಿ ನುಚ್ಚಿತ್ತು. ಇವತ್ತು ಗೋಧಿ ನುಚ್ಚಿನ ಉಪ್ಪಿಟ್ಟು ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಲೈಟ್ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ, ಅದನ್ನೇನು ಜಾಸ್ತಿ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ತರಕಾರಿ ಎಲ್ಲ ಎಣ್ಣೆ ಒಳಗೆ ಒಂದು 50% ಬೇಯಬೇಕು. ಬೆಂದಾದಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಒಂದೆರಡು ತೊಗೊಂಡಿದ್ದೀನಿ ಇಲ್ಲಿ, ಬೇಕು ಅಂದರೆ ಇನ್ನೂ ಒಂದು ತೊಗೊಳ್ಬೋದು. ಇಲ್ಲಿ ಸ್ವಲ್ಪನೇ ಮಾಡ್ಕೊಳ್ತಾ ಇರೋದ್ರಿಂದ ನಾವು 3 ಜನಕ್ಕಷ್ಟೇ ಮಾಡ್ಕೊಳ್ತಾ ಇರೋದು. ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಉಪ್ಪೆಲ್ಲ ಹಾಕ್ಕೊಂಡ್ರೆ ತರಕಾರಿ ಮತ್ತು ಟೊಮೊಟೊ ಎಲ್ಲ ಬೇಗ ಬೇಯುತ್ತೆ ಒಗ್ಗರಣೆಲಿ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ತರಕಾರಿ ಒಗ್ಗರಣೆ ಹಾಕ್ಕೊಳ್ತೀನಲ್ಲ, ಆವಾಗಲೇ ಉಪ್ಪು ಸಹ ಹಾಕ್ಕೊಂಡ್ಬಿಡ್ತೀನಿ. ಇಲ್ಲಿ ತೆಂಗಿನಕಾಯಿ ತುರಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ ಅಂತ ಹೇಳಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆದಮೇಲೆ ಈ ಕಡೆ ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 2.5 ಲೋಟ ಏನೋ ಗೋಧಿ ನುಚ್ಚು ತಗೊಂಡಿದ್ದೆ, 5ರಿಂದ 6 ಲೋಟ ಹಾಕ್ಕೊಳ್ತೀನಿ.
ನಾನು ಪಲಾವ್ಗಾದರೂ ಅಷ್ಟೇ, ಟೊಮೊಟೊ ಬಾತ್ ಆದರೂ ಅಷ್ಟೇ, ಉಪ್ಪಿಟ್ಟಿಗೂ ಸಹ ಬಿಸಿನೀರೇ ಹಾಕ್ಕೊಳ್ತೀನಿ. ನೀವು ಬೇಕಾದರೆ ತಣ್ಣೀರು ಸಹ ಹಾಕ್ಕೊಳ್ಬೋದು. ಇಲ್ಲಿ ಉಪ್ಪು ಬೇಕನ್ಸಿದ್ರೆ ಇನ್ನೊಂಚೂರ ಇವಾಗಲೇ ಹಾಕ್ಕೊಳ್ಳಿ. ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿನೂ ಸಹ ಹಾಕ್ಕೊಂಡು ಒಂದು 5 ನಿಮಿಷ ತರಕಾರಿನ ಬೇಯಿಸ್ಕೊಳ್ತೀನಿ. ಬಿಸಿನೀರು ಹಾಕ್ಕೊಂಡ್ಮೇಲೆ ಬೇಯಿಸ್ಕೊಂಡಾದಮೇಲೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೊಂಡು, ಈ ಗೋಧಿ ನುಚ್ಚಿರುತ್ತಲ್ವ ಅದನ್ನು ಸಹ ಹಾಕ್ಕೊಂಡು ಹಾಗೆ ತಿರುವಿಕೊಳ್ತಾ ಇರ್ತೀನಿ. ತಿರುವಿಕೊಂಡ ನಂತರ ಇನ್ನೊಂದು ಸ್ವಲ್ಪ ನೀರು ಬೇಕು ಅನ್ಸಿದ್ರೆ ಹಾಕ್ಕೊಂಡು ಒಂದೆರಡು ಕೂಗಿಸ್ಕೊಂಡ್ರೆ, ವಿಷಲ್ ಹಾಕಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಈಗ ಮಾಮೂಲಿ ಒಂದೇ ಥರದ್ದು ಉಪ್ಪಿಟ್ಟು ತಿಂದಿರ್ತೀವಲ್ವ, ಉಪ್ಪಿಟ್ಟು ಬೇಜಾರಾದರೆ ಈ ರೀತಿಯೂ ಸಹ ಮಾಡ್ಕೊಳ್ಬೋದು. ನಮ್ಮನೆಗೆ ಗುರುವಾರ ರೈಸ್ ಐಟಮ್ ತಿನ್ನಲ್ಲ, ಅದಕ್ಕೋಸ್ಕರ ಗೋಧಿ ನುಚ್ಚಿನ ಉಪ್ಪಿಟ್ಟು, ಇಲ್ಲಾಂದರೆ ಮಾಮೂಲಿ ರವೆ ಉಪ್ಪಿಟ್ಟು ಮತ್ತು ಚಪಾತಿ. ನಮಗೆ ರೈಸ್ ಮಾಡ್ಕೊತೀನಿ, ಏನಾದರೂ ಸಾಂಬಾರು ಏನಾದರೂ ಹಿಂದಿನ ದಿನ ಏನಾದರೂ ಮಾಡ್ಕೊಂಡಿದ್ರೆ ನನಗೆ ನನ್ನ ಮಗಳಿಗೆ. ನಮ್ಮನೆಯವ್ರು ರೈಸ್ ಐಟಮ್ ತಿನ್ನಲ್ಲ ಗುರುವಾರದ ದಿನ, ಅದಕ್ಕೋಸ್ಕರ ಮಧ್ಯಾಹ್ನ ಏನು ಊಟ ಮಾಡಲ್ಲ ಅವರು ಗುರುವಾರ ದಿನ. ಅದಕ್ಕೋಸ್ಕರ ಸಂಜೆ ಇನ್ನು ಚಪಾತಿನೂ ಏನಾರ ಸಂಜೆ ಮಾಡೋಣ ಅಂತ ಹೇಳಿ ತಿಂಡಿ ಎಲ್ಲ ಸಹ ಹಾಕ್ಕೊಡ್ತಾಯಿದ್ದೆ. ಸಂಜೆ ಒಂದು ಮದುವೆನೂ ಸಹ ಇತ್ತು ನಮ್ಮ ರಿಲೇಷನ್ ಅವ್ರದ್ದು. ಮಧ್ಯಾಹ್ನ ರೈಸ್ ಇತ್ತು, ಸಾಂಬಾರಿತ್ತು, ರೈಸ್ ಮಾಡ್ಕೊಂಡ್ವಿ ನಾನು ನನ್ನ ಮಗಳು. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ಇದು, ಉಡಿ ಉಡಿ ಆಗಿರೋದ್ಕಿಂತ ಸ್ವಲ್ಪ ಮೆತ್ತಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ತಿಂಡಿ ಎಲ್ಲ ಆಯಿತು. ಮತ್ತು ಸಂಜೆ ವ್ಲಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಒಂದು ಮದುವೆ ಇತ್ತಲ್ವ, ನಮ್ಮ ರಿಲೇಷನ್ ಅವ್ರದ್ದೇ ಆಗಿರೋದ್ರಿಂದ ನೈಟು ಹೋದ್ವಿ. ನಮ್ಮ ಅತ್ತೆರೆಲ್ಲ ಬಂದಿದ್ದರು ಊರಿಂದ, ಅವರು ಎಲ್ಲ ಇಲ್ಲೇ ರೆಡಿ ಆಗೋಕ್ಕೆ ಫೋನ್ ಮಾಡಿದ್ದೆ, ಇಲ್ಲೇ ಬಂದರು. ನಮ್ಮಣ್ಣ ಕರ್ಕೊಂಬಂದು ಬಿಟ್ಟಿದ್ದರು. ಇಲ್ಲಿ ನನ್ನ ತಮ್ಮನೂ ಬಂದಿದ್ದ, ನನ್ನ ತಮ್ಮರಿಬ್ಬರು ಸಹ ಬಂದರು. ಅವರು ನಮ್ಮ ಅತ್ತೆ, ನಮ್ಮಮ್ಮರ ಅಣ್ಣನ ಹೆಂಡತಿ, ಅವರು ಸಹ ಬಂದ್ರಲ್ವ. ಎಲ್ಲರೂ ರೆಡಿ ಆದರೆ ಅವರು ಬಂದಿದ್ದೇ ಫಸ್ಟ್ ಟೈಮ್ ನಮ್ಮ ಮನೆಗೆ, ಅದಕ್ಕೆ ಫೋಟೋ ಎಲ್ಲ ತಕ್ಕೊತಾ ಇದ್ವಿ. ರೆಡಿ ಆದಮೇಲೆ ಇನ್ನೇನು ಫೋಟೋ ತೆಗಿಲೇಬೇಕಲ್ವ, ನಮಗಿಷ್ಟ ಎಲ್ಲಾದರೂ ಹೋದರೆ ರೆಡಿಯಾಗಿ ಹೋಗೋದೇ ಕಮ್ಮಿ, ಹೋದ್ಮೇಲೆ ಒಂದೆರಡು ಫೋಟೋಸ್ ಎಲ್ಲ ಇರಲೇಬೇಕಲ್ವ. ಚೌಟ್ರಿಗೆ ಬಂದ್ವಿ ನಾವು ನಮ್ಮ ಅತ್ತೆರೆಲ್ಲ. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ, ಹಾಗಾಗಿ ನಡ್ಕೊಂಡೇ ಬಂದ್ವಿ. ಹೆಣ್ಣು ಗಂಡು ಆಗಿನ್ನೂ ರೆಡಿಯಾಗಿ ಬರ್ತಾಯಿದ್ರು. ಚೆನ್ನಾಗಿತ್ತು ಜೋಡಿ. ನಾವು ಫೋಟೋ ಎಲ್ಲ ಇಸ್ಕೊಂಡು ಮತ್ತು ಊಟನೂ ಸಹ ಮುಗಿಸ್ಕೊಂಡು ಬಂದ್ವಿ ನೈಟು. ಮತ್ತು ಬೆಳಗ್ಗೆನೂ ಸಹ ಮುಹೂರ್ತಕ್ಕೂ ಸಹ ಹೋಗಿದ್ವಿ. ಯಾರು ನಾವೇನು ಒನ್ ಟೈಮ್ ಹೋದರೆ ಇನ್ನೊಂದು ಟೈಮ್ ಏನು ಹೋಗಲ್ಲ. ಈಗ ಯಾವುದಾದ್ರೂ ಬೇಕಾದವರಾದರೆ ಮತ್ತು ಸ್ವಂತ ರಿಲೇಷನ್ನವ್ರು ಯಾರಾದರೂ ಆದರೆ ಅಷ್ಟೇ ಬೆಳಗ್ಗೆನೂ ಹೋಗೋದು. ನಮ್ಮನೆಯವ್ರು ಬಂದಿರಲಿಲ್ಲ. ನಮ್ಮನೆಯವ್ರಿಗೆ ಚಪಾತಿ ಮತ್ತು ಪಲ್ಯ ಮಾಡಿಟ್ಟು ಬಂದಿದ್ದೆ. ನಾವು ಸಹ ಅವ್ರಿಗೆ ವಿಶ್ ಮಾಡಿ ಫೋಟೋನ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ಊಟ ಮಾಡೋಣ ಅಂತೇಳಿ ಊಟದ ಕಡೆ ಬಂದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಗೋಧಿ ನುಚ್ಚಿನ ಪಾಯಸ ಮತ್ತು ದೋಸೆ ಎಲ್ಲನೂ ಸಹ ಮಾಡಿದರು. ನಾವು ಊಟ ಮಾಡ್ಕೊಂಡು ಮತ್ತು ಬೀಡ ಎಲ್ಲ ಆಶ್ರಮ ಎಲ್ಲ ಸಹ ಇತ್ತು. ಈ ಕಡೆ ಬಂದ್ವಿ. ಈ ಕಡೆ ಅವ್ರ ಫ್ಯಾಮಿಲೀಸ್ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾಯಿದ್ರು. ಮತ್ತು ಮನೆಗೆ ಹೋದ್ವಿ. ಇದು ಬೆಳಗ್ಗೆ ಮುಹೂರ್ತಕ್ಕೆ ಬಂದ್ವಲ್ಲ, ಅದು ವ್ಲಾಗು. ಹೀಗೆ ಇಡ್ಲಿ ಚಟ್ನಿ ಮಾಡಿಸಿದ್ರು, ಚೆನ್ನಾಗಿತ್ತು. ನಾವು ತಿಂಡಿ ಎಲ್ಲ ಮುಗಿಸ್ಕೊಂಬರೋ ಅಷ್ಟರೊಳಗೆ ಇಲ್ಲಿ ತಾಳಿನೂ ಸಹ ಕಟ್ಟಿ ಹಾಗೆ ಹೋಗಿತ್ತಲ್ಲೇ. ನಾವು ಸಹ ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಈ ಕಡೆ ಸಪ್ತಪದಿಗೆಲ್ಲ ರೆಡಿ ಮಾಡಿದರು. ಅದನ್ನು ಸಹ ಎಲ್ಲ ನೋಡಿಕೊಂಡು ಊಟನೂ ಸಹ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗಲ್ಲೇ 12 ಗಂಟೆ ಏನೋ ಆಗಿತ್ತು. ಇವ್ರು ಹೆಂಗೆ ರಿಲೇಷನಪ್ಪ ಅಂದರೆ ನಮ್ಮ ತಾತನ ತಂಗಿಯ ಮೊಮ್ಮಗ. ನಾವು ಹೆಂಗೆ ಮೊಮ್ಮಕ್ಕಳು ನಮ್ಮ ತಾತಂಗೆ, ಆ ಥರ ನಮ್ಮ ಅಪ್ಪಾಜಿಯವ್ರಿಗೆ ಅತ್ತೆ ಮಗನ ಮಗ ಮೊಮ್ಮಗ. ಹಾಗಾಗಿ ಬೆಳಗ್ಗೆನೂ ಸಹ ಮುಹೂರ್ತಕ್ಕೂ ಸಹ ಹೋದ್ವಿ ನಾವು. ಇಲ್ಲೇ ಚೇಳೂರಲ್ಲಿತ್ತಲ್ವ, ಅದಕ್ಕೋಸ್ಕರ. ಬೇರೆ ಊರಲ್ಲಾಗಿದ್ದರೂ ಸಹ ಯಾವ್ದಾದ್ರು ಒನ್ ಟೈಮ್ ಹೋಗಿ ಬರೋವು. ಇಲ್ಲೇ ಚೇಳೂರಾಗಿದ್ದಿದ್ದ ಕಾರಣ ಎರಡು ಟೈಮು ಹೋದ್ವಿ. ನಮ್ಮನೆಯವ್ರು ಬೆಳಗ್ಗೆ ಬಂದರಷ್ಟೇ, ನೈಟ್ ಬರಲಿಲ್ಲ. ಮದುವೆ ಬ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. Thank you for watching. ಹ್ಞೂ ತರಮ್ಮ.